Hey, on the way Abhay ಸಿಕ್ಕಿದ್ರು. ಅಭಯ್ ನಮಗೆ ಡ್ರಾಪ್ ಮಾಡ್ತಾ ಇದ್ದಾರೆ ಬಸ್ ಸ್ಟಾಪ್ವರೆಗೂ, ತರೀಕೆರೆ ಬಸ್ ಸ್ಟಾಪ್ವರೆಗೂ. ಅಲ್ಲಿ ಯಾವ ಬಸ್ ಸಿಗುತ್ತೆ ಕಡೂರ್ಗೆ ಹೋಗೋಕ್ಕೆ ವಿಚಾರಿಸ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ. ಓಕೆ, ಅಭಯ್ ನಮ್ಮನ್ನು ಡ್ರಾಪ್ ಮಾಡಿದ್ದಾರೆ. ಬಸ್ ಸ್ಟಾಪ್ ಹತ್ರ ಒಂದು ಎ ಟಿ ಎಮ್ ಇದೆ, ಅಲ್ಲಿ ಸ್ವಲ್ಪ ಕ್ಯಾಶ್ ತೊಗೊಂಡು ಇಲ್ಲಿಂದ ಸೀದಾ ಬಸ್ ಹತ್ಕೊಂಡು ಕಡೂರ್ಗೆ ಹೋಗ್ತಾ ಇದ್ದೀವಿ. Thank you Abhay. ನಮಸ್ಕಾರ boys and girls, good morning. ಈಗ ಸಮಯ ಸುಮಾರು ಎಂಟು ಗಂಟೆ ಬೆಳಿಗ್ಗೆ. ಇವಾಗ ನಾನು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀನಿ ಕಡೂರಿನಲ್ಲಿ. ಸದ್ಯಕ್ಕೀಗ ತರೀಕೆರೆಯಲ್ಲಿ ಇದ್ದೀನಿ, ಬಸ್ ಸ್ಟಾಪ್ನಲ್ಲಿ. ಕಡೂರು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಸೀಟ್ ಸಿಗೋದು ಪಕ್ಕ, ಯಾವುದೇ ಕಾರಣಕ್ಕೂ ಸೀಟ್ ಸಿಗಲ್ಲ. ಮೇಡಮ್, ಕಡೂರಿಗೆ ಬಸ್ ಸಿಗತ್ತಾ ಇಲ್ಲಿಂದ? ಅಪರೂಪನಾ ಹೇಗೆ? ಯಾವಾಗಲೂ ಬರ್ತಾ ಇರುತ್ತಾ? ಬಸ್ ಸಿಗತ್ತಂತೆ.
One hour later.
ಈಗಷ್ಟೇ ಕಡೂರಿಗೆ ಬಂದೆ, ಬಸ್ ಇಳಿದು. ಸೊ ಈಗ ಒಂದು ಆಟೋ ಹುಡುಕ್ಬೇಕು, ಆಟೋದಲ್ಲಿ ಹೋಗ್ಬೇಕಂತೆ. ಒಂದು ಫಿಫ್ಟಿ ರುಪೀಸ್ ಕೊಟ್ಟರೆ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಅಣ್ಣ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ,
ಇನ್ನೂರು ರೂಪಾಯಿ ಆಗುತ್ತೆ ಅದು.
ಇನ್ನೂರು ರೂಪಾಯಿ ಆಗುತ್ತಾ? ಓಕೆ, ಇನ್ನೂರು ರೂಪಾಯಿ ಕೇಳ್ತಾ ಇದ್ದಾರೆ. ಅಲ್ಲಿ ನಮಗೆ ಸಿಗ್ದವ್ರು ಹೇಳಿದ್ರು ಫಿಫ್ಟಿ ರುಪೀಸ್ ಕರ್ಕೊಂಡು ಹೋಗ್ತಾರೆ ಅಂತ, ಇಲ್ಲಿ ಇನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಎಕ್ಸ್ಪೆನ್ಸಿವ್. ಬಸ್ಸಿಗೆ ಅಲ್ಲಿಂದ ಇಲ್ಲಿ ಕೊಟ್ಟ ಐವತ್ತು ನಲ್ವತ್ತು ರೂಪಾಯಿ ಕೊಟ್ಟು ಬಂದಿದ್ದೀನಿ, ಇಲ್ಲಿ ಇನ್ನೂರು ರೂಪಾಯಿ ಕೊಡ್ಬೇಕಂತ ಆಟೋದವ್ರಿಗೆ. ಸುಲಿಗೆ ಸುಲಿಗೆ ಬಾಯ್ಸ್ ಆಗ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ನೋಡೋಣ, ಬಸ್ ಗೀಸ್ ಏನೋ ಸಿಗುತ್ತಾ ಕೇಳ್ತೀನಿ. ಏನು ಮಾಡೋದು ಗೊತ್ತಿಲ್ಲ. ಇನ್ನೂರು ರೂಪಾಯಿ ಕೊಟ್ಟಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ ಆಟೋದಲ್ಲಿ ನಾನು. ಹಿಚ್ ಹೈಕಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಅಣ್ಣವರೊಬ್ಬರು ಡ್ರಾಪ್ ಮಾಡ್ತಾ ಇದ್ದಾರೆ ಅಲ್ಲಿವರೆಗೂ. Thank you.
ಅಲ್ಲ ಅಲ್ಲ ಅಲ್ಲ,
ನೀವು ಯಾವ ಕಡೆ ಹೋಗ್ತಾ ಇದ್ದೀರಾ?
ನೀವೆಲ್ಲ ಕೇಳಿದ್ರಲ್ಲ ಸರಸ್ವತಿ.
ಸರಸ್ವತಿಪುರ ಆ ಕಡೆ ಹೋಗ್ತಾ ಇದ್ದೀರಾ ನೀವು?
ಇಲ್ಲ, ಅಲ್ಲಿಗೆ ಹೋಗ್ತಿಲ್ಲ, ಆನ್ the way ಬಿಡ್ತೀನಾ?
ಹಾಂ, ಆನ್ the way drop ಮಾಡಿ ಆಯಿತಾ. Okay, thank you.
On the way ಏನು ಬಿಡಲ್ಲ ಕಣ್ರಿ, ಅಲ್ಲಿ ಆಟೋ ಎಲ್ಲ ಹೋಗುತ್ತೆ.
ಓಕೆ, ಹಾಂ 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 ಅಲ್ಲೊಂದು ಆಟೋದವನು ಸಿಕ್ಕಾಪಟ್ಟೆ ಕಾಯಿಸ್ಬಿಟ್ಟ.
ಆಟೋ ಹತ್ರ ಬಿಟ್ರೆ ಆಟೋದಲ್ಲಿ ಹೋಗ್ತೀರಾ.
ಮೋರ್ ದೆನ್ ಟ್ವೆಂಟಿ ಮಿನಿಟ್ಸ್ ಆಯಿತು, ಅವ್ನು ಇನ್ನೂ ಹೊರಡ್ತಾನೆ ಇಲ್ಲ, ಸೀಟ್ಸ್ಗಳು ಸಿಕ್ಕಿಲ್ಲ, ಫುಲ್ ಆಗಬೇಕು ಆಟೋ ಅಂತ. So I have change the plan. ನೋಡೋಣ, ಹಿಚ್ ಹೈಕಿಂಗ್ ಮಾಡ್ಕೊಂಡು ಹೋಗೋಣ, ಯಾರು ಎಲ್ಲೆಲ್ಲರಿಗೂ ಎಷ್ಟೆಷ್ಟು ಡ್ರಾಪ್ ಕೊಡ್ತಾರೆ ಅಂತ. ನಿಮ್ಮನ್ನು ವಿಡಿಯೋ ಮಾಡ್ಕೊಬೋದಾ? ಹ್ಞೂ ಓಕೆ. ಆ್ಯಕ್ಚುಲಿ ಡ್ರಾಪ್ ಕೇಳಿದೆ, ಜಸ್ಟು ಸರಸ್ವತಿಪುರಕ್ಕೆ ಹೋಗ್ತಾ ಇದ್ದಾರಂತೆ. ಅಣ್ಣ, ನಿಮ್ಮ ಹೆಸರು ಅಣ್ಣ? ತೀರ್ಥ. ತೀರ್ಥ, ಓ ನೈಸ್ ನೇಮ್ ತೀರ್ಥ. ತೀರ್ಥ ಅಣ್ಣಗೆ ಒಂದು thanks ಹೇಳ್ತಾ ಮುಂದಕ್ಕೆ ಹೋಗ್ತಾ ಇದೀವಿ. ಡೈರೆಕ್ಟ್ ತೀರ್ಥ ಅಣ್ಣವರು ಡ್ರಾಪ್ ಮಾಡಿದ್ರು ಸರಸ್ವತಿಪುರಕ್ಕೆ. ಇಲ್ಲಿಂದ ಮತ್ತೆ ಮೂರು ಕಿಲೋಮೀಟರ್ ಒಳಗಡೆ ಹೋಗ್ಬೇಕಂತೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನೋಡುವ ಆಟೋ ಗೀಟೋ ಸಿಗುತ್ತಾ ಅಥವಾ ಮತ್ತೆ ಹಿಚ್ ಹೈಕಿಂಗ್ಗೆ ಆಪ್ಷನ್ ಇದೆಯಾ ನೋಡುವ. ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಇಲ್ಲಿ ಆಟೋ ಕೇಳಬೇಕು ಅಥವಾ ಯಾರನ್ನಾದ್ರು ಡ್ರಾಪ್ ಕೇಳಬೇಕು, ಆಟೋ ಹೋಗಿಲ್ಲ ಅಂದರೆ.
ಅಣ್ಣ, ಅದು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ
ಗೊತ್ತಿಲ್ಲ, ನಾವಿಲ್ಲೇ ಈಗ.
ಇಲ್ಲೇನಾ? ಓಕೆ ಓಕೆ ಅಣ್ಣ. ಓಕೆ, ಇನ್ನೊಂದು ಡ್ರಾಪ್ ಸಿಕ್ತು ದೇವಸ್ಥಾನಕ್ಕೆ. ಅಣ್ಣವ್ರ ಹೆಸರು ಕೇಳೋಣ. ಅಣ್ಣ, ನಿಮ್ಮ ಹೆಸರು? ರಂಗನಾಥ್ ಅಂತೇಳಿ. ಯಾವ ಊರಣ್ಣ ನೀವು? ಮಲ್ಲೇನಹಳ್ಳಿಯ ರಂಗನಾಥ್ ಅಣ್ಣ ನಮ್ಗೆ ಡ್ರಾಪ್ ಕೊಡ್ತಾ ಇದ್ದಾರೆ.
ಹೋಬಳಿ ಲಂಕೆರೆ ತಾಲೂಕು.
ಲಿಂಗದಹಳ್ಳಿ ಹೋಬಳಿ, ತರೀಕೆರೆ ತಾಲೂಕು. ಓ, ಲಿಂಗದಹಳ್ಳಿ ನಾವು ನಿನ್ನೆ ಹೋಗಿದ್ವಿ ಅಣ್ಣ, ಕಲ್ಲಗಿರಿ ಹೋಗಿದ್ವಿ.
ಹೌದಾ?
ಹಾಂ, ಅಲ್ಲೇ ಹಂಗೆ ಹೋಗಿದ್ದು ನಾವು ಲಿಂಗದಹಳ್ಳಿ.
ಅಲ್ಲೇ ನಮ್ಮ ಊರು ಮನೆಯಲ್ಲಿ ಎರಡು ಕಿಲೋಮೀಟರ್.
ಓಕೆ. ಹಾಂ, ಡೈರೆಕ್ಟ್ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡೆ, ಅವ್ರು ದೇವಸ್ಥಾನಕ್ಕೆ ಹೋಗಲಿಲ್ಲ, ಅಲ್ಲೆಲ್ಲೋ ಬೇರೆ ಕಡೆ ಹೋದರು. ನನ್ನ ಅರ್ಧದಲ್ಲಿ ನಿಲ್ಲಿಸಿದ್ರು. ಇಲ್ಲಿಂದ ಹಂಡ್ರೆಡ್ ಪರ್ಸೆಂಟ್ ಆಟೋ ಅಂತೂ ಕಾಯೋಕ್ಕಾಗಲ್ಲ, ಹಿಚ್ ಹೈಕಿಂಗೇ ಮಾಡಬೇಕು. ನೋಡುವ ಮತ್ತೆ ಯಾರು ಸಿಗ್ತಾರೆ ಅಂತ. ಅಣ್ಣ, ದೇವಸ್ಥಾನ ಕಡೆ ಹೋಗ್ತೀರಾ?
ದೇವಸ್ಥಾನ ಕಡೆ ಹೋಗಲ್ಲ ಕಣಪ್ಪ, ಅಲ್ಲಿವರೆಗೆ ಬಿಡ್ತೀನಿ ತಗೋ.
ಹಾಂ, ಬಿಡಿ ಬಿಡಿ ಅಣ್ಣ, thank you. Okay, ಇನ್ನೊಂದು ಡ್ರಾಪ್ ಸಿಕ್ತು. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಮಲ್ಲೇಶ್.
ಮಲ್ಲೇಶ್ ಅಂತ. ಯಾವೂರು?
ಚೆನ್ನೈ.
ಚೆನ್ನೇನಹಳ್ಳಿ. ಓಕೆ, ಮಲ್ಲೇಶ್ ಅಣ್ಣ ಚೆನ್ನೇನಹಳ್ಳಿಯವರು ನಮ್ಗೆ ಡ್ರಾಪ್ ಕೊಡ್ತಾ ಇದ್ದಾರೆ. ದೇವಸ್ಥಾನದವರೆಗೂ ಅಲ್ಲ, ಒಂದು ಸ್ವಲ್ಪ ದೂರ ಕೊಡ್ತಾರೆ ಅಂದುವೆ. ಅಲ್ಲಿಂದ ಮತ್ತೆ ಏನಾದ್ರು ಪ್ಲ್ಯಾನ್ ಮಾಡೋಣ. ಅಣ್ಣಂಗೆ ಒಂದು thanks ಹೇಳ್ತಾ ಇಲ್ಲೆಲ್ಲೋ ತೊಗೊಂಬಂದು ಬಿಟ್ಟರು ನಮ್ಮನ್ನು. ದಾರಿ ನೋಡಿ ಹೆಂಗಿದೆ ಇಲ್ಲಿ. ಈ ರೋಡಲ್ಲಿ ಹೋಗ್ಬೇಕು ನಾವೀಗ. ತೋಟದ ದಾರಿ ನೋಡಿ, ದಾರಿ ಹೇಗಿದೆ. ಹಾಫ್ ಕಿಲೋಮೀಟ್ರ್ ಅಂತ ಹೇಳಿದ್ದಾರೆ. ಹಾಫ್ ಕಿಲೋಮೀಟ್ರೆಲ್ಲ ಮ್ಯಾಟ್ರ್ ಆಗಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ತೀನಿ. ನೋಡುವ, if my luck is good ಯಾವುದಾದ್ರು ಒಂದು ಗಾಡಿ ಸಿಗಬಹುದು. ಇನ್ನೊಂದು ವಿಷಯ ಏನು ಅಂದರೆ, ನಾನು ಹೈಚಾಕಿಂಗ್ ಬಂದ್ನಲ್ಲ, ಒಂದಷ್ಟು ಜನ ಡ್ರಾಪ್ ಕೊಟ್ಟರಲ್ಲ, ಅವರೆಲ್ಲರನ್ನೂ ನಾನು ಕೇಳಿದೆ ದೇವಸ್ಥಾನ ಏನು, ಹೇಗೆ, ಎಷ್ಟು ವರ್ಷದ್ದು, ಏನು ಇತಿಹಾಸ ಅಂತೆಲ್ಲ. ಕೆಲವೊಬ್ರು ಹೇಳಿದ್ರು ದೇವಸ್ಥಾನ ನಿಮಗೆ ನಮಗಲ್ಲ ಅಂದರು. ಯಾಕಣ್ಣ ಅಂತ ಕೇಳಿದ್ದಕ್ಕೆ, ಇರೋ ದೇವ್ರನ್ನೇ ಮಾಡೋಕ್ಕಾಗ್ತಿಲ್ಲ, ಇದೊಂದು ದೇವ್ರು ಏನು ಅಂತ ಹೇಳಿದ್ರು. ಸೊ ಆಮೇಲೆ ಗೊತ್ತಾಯಿತು. ಆಮೇಲೆ ನಾನು ಕೇಳಿದೆ ಅವ್ರಿಗೆ, ಯಾಕಣ್ಣ ಹೊಸ ದೇವಸ್ಥಾನ ಏನೋ ಕಟ್ಟಿದಾರಾ ಅಂತ. ಹೌದು, ಇವಾಗ ಒಂದು ನಾಲ್ಕು ವರ್ಷ ಆಯಿತು ಅಂತ ಹೇಳಿದ್ದಾರೆ. ಸೊ ಇನ್ನೊಬ್ಬರು ಕೇಳಿದೆ, ಅವರು ಅವ್ರ ತೋಟ ಇಲ್ಲೆಲ್ಲ ಹತ್ರದಲ್ಲಿ ಇರೋದಂತೆ ದೇವಸ್ಥಾನ ಹತ್ರ. ಅವರು ಅಷ್ಟಾಗೇನು ಆಸಕ್ತಿ ತೋರಿಸ್ಲಿಲ್ಲ ದೇವಸ್ಥಾನದ ಬಗ್ಗೆ. ಸೊ ಇನ್ನು ಇನ್ನೊಂದಿಬ್ಬರು ಹಾಗೆ ಹೇಳಿದ್ರು. ಯಾಕೋ I don't know, maybe ಹೊಸ ದೇವಸ್ಥಾನ ಅಲ್ಲ, ಹಾಗಾಗಿರಬೇಕು, ಯಾರೂ ಅಷ್ಟು ಆಸಕ್ತಿ ಇಲ್ಲ ದೇವಸ್ಥಾನದ ಮೇಲೆ. ನೋಡುವ ನಮಗೆ ಯಾವ ಥರ ಆಸಕ್ತಿ ಬರುತ್ತೆ ಅಂತ. ನಾನು ಆ್ಯಕ್ಚುಲಿ ತುಂಬ ಹಿಂದೆ ದೇವ ತುಂಬ ಹಳೆಯ ದೇವಸ್ಥಾನ ಅಂತ ಅಂದ್ಕೊಂಡೆ ನಾನು. ಸೊ ಅದು ಇನ್ನೂ ನಂದು ನಾಲ್ಕು ವರ್ಷ ಆಯ್ತಂತೆ ಕಟ್ಟಿಸಿ. ನೋಡುವ, ನನಗೆ ಒಳ್ಳೇದು ಮಾಡಿದ್ರೆ ಆ ದೇವಸ್ಥಾನ ನನಗೆ ದೊಡ್ಡದು. ಅದು ಇಲ್ಲಿನ ಲೋಕಲ್ ಅವ್ರಿಗೆ ಬಿಟ್ಟಿದ್ದು, ಅವ್ರು ಹೇಗೆ ತೊಗೊಳ್ತಾರೋ ಹಾಗೆ, ಅವ್ರಿಗೆ ಗೊತ್ತಿರುತ್ತಲ್ವ ಒಳಗಡೆ ಏನು ಹೊರಗಡೆ ಏನು ಅಂತ. ಅಣ್ಣ, ದೇವಸ್ಥಾನ ಹತ್ರನೇನಾ? ದೇವಸ್ಥಾನ ಹತ್ರನಾ?
ಹಾ, ಆ ಥರ.
ಓಕೆ,
ಯಾಕ್ರಿ?
ನಾನು ಡ್ರಾಪ್ ಬೇಕಿತ್ತು ಅದಕ್ಕೆ. ಹೋಗಲ್ಲೇ ನಿಂಗೆ ಯಾವ ಕೊಡ್ತಾನೆ ಡ್ರಾಪ್ ಅಂತ ಅನ್ಕೊಂಡು ಹೋದ್ರು ಅಣ್ಣ. ಹೌದು, ಅವ್ರು ಹೇಳ್ದಂಗೆ ಜಸ್ಟ್ ಹಾಫ್ ಕಿಲೋಮೀಟ್ರ್ ಅಷ್ಟೇ ಇತ್ತು. ನಡ್ಕೊಂಡು ಬಂದೆ. ಈ ದೇವಸ್ಥಾನ ಕಾಣಿಸ್ತಾ ಇದೆ ನಿಮಗೆ. ಕಡಿಮೆ ಜನ ಇದ್ದಂಗಿದೆ, I don't know.
ನೋಡುವ ಏನು ಕತೆ ಅಂತ. ಇದೆಲ್ಲ ಪಾರ್ಕಿಂಗ್ ಜಾಗ, ಪಾರ್ಕಿಂಗ್ ಇರುತ್ತೆ ವ್ಯವಸ್ಥೆ ನಿಮಗೆ. ಪಾರ್ಕಿಂಗ್ ಇಲ್ಲ ಯಾರ್ದೋ ತೋಟನೋ, ಒಟ್ಟಿನಲ್ಲಿ ಜಾಗ ಇದೆ ಗಾಡಿ ನಿಲ್ಸೋಕೆ. ಚೆನ್ನಾಗಿದೆ ಆ್ಯಕ್ಚುಲಿ, ಇಷ್ಟರವರೆಗೂ ನೋಡಿದ ನೋಟ ಚೆನ್ನಾಗಿದೆ. ಸುತ್ತ ತೋಟ ಇದೆ, ತೋಟದ ಮಧ್ಯೆ ದೇವಸ್ಥಾನ ಕಟ್ಟಿಸಿದ್ದಾರೆ. ದೇವಸ್ಥಾನ ಓಹ್ ಇದು ಡಿಫ್ರೆಂಟ್ ಆಗಿದೆ ದೇವಸ್ಥಾನ. ನೋಡುವ, ಸಿಕ್ಕಾಪಟ್ಟೆ ಸೈಲೆನ್ಸ್ ಇದೆ ಇಲ್ಲಿ. ಪಕ್ಷಿಗಳ ಚೀರಾಟ ಅಷ್ಟೇ ಕೇಳಿಸ್ತಾ ಇದೆ, ಬೇರೆ ಏನೂ ಸದ್ದುಗದ್ದಲ ಇಲ್ಲ. ಪಾದರಕ್ಷೆನ ಅಲ್ಲಿ ಬಿಟ್ಟಿದ್ದೀನಿ. ದೇವಸ್ಥಾನ ಹೀಗಿದೆ. ಇಲ್ಲಿ ಕಾಲು ತೊಳ್ಕೊಂಡು ಒಳಗೆ ಎಂಟ್ರಿ ಕೊಡುವ. ನೋಡಿ, ನಿಮಗೆ ತಾಯ್ತ ದಾರಗಳೆಲ್ಲ ಇಲ್ಲಿ ಸಿಗ್ತವೆ, ದೇವರ ಫೋಟೋ ಸ್ಟಿಕ್ಕರ್ಸ್ ಎಲ್ಲ. ಆ್ಯಂಡ್ I think ಇವರು ಕಟ್ಟಿಸಿದಾರ ದೇವಸ್ಥಾನ, ಗೊತ್ತಿಲ್ಲ. ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ, ಶ್ರೀ ದುರ್ಗಾ ಪರಮೇಶ್ವರಿ, ಶ್ರೀ ಗಂಗಾದೇವಿ, ಮೂರು ದೇವರು ಇದೆಯಾ ಇಲ್ಲಿ. ನೈಸ್. ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಸರಸ್ವತಿಪುರ ಪೋಸ್ಟ್, ಶ್ರೀ ಕ್ಷೇತ್ರ ದುರ್ಗಾಸ್ಥಳ ದೇವಸ್ಥಾನ ನೋಡಿ ಹೀಗಿದೆ, ಹೆಂಚಿನಲ್ಲಿ ಕಟ್ಟಿದ್ದಾರೆ. ಓಕೆ, ಬನ್ನಿ ಒಳಗೋಗೋಣ, ದೇವರು ಹೇಗಿದೆ ನೋಡುವ. ಚಿಕ್ಕ ದೇವಸ್ಥಾನ ಇದು, ಒಂದು ಸಣ್ಣ ಜಾಗದಲ್ಲಿ ಕಟ್ಟಿಸಿದ್ದಾರೆ. ನೋಡಿ, ಕರೆಕ್ಟಾಗಿ ಕ್ಲೋಸಿಂಗ್ ಟೈಮಿಗೆ ಬಂದೆ ನಾನು. ನನಗೆ ದೇವ್ರ ದರ್ಶನ ಆಯಿತು. ದೇವಸ್ಥಾನಕ್ಕೆ ಒಂದು ಕ್ಯಾಂಪಸ್, ಒಂದಷ್ಟು ಚೇರ್ಗಳು ಹಾಕಿರ್ತಾರೆ, ಆರಾಮಾಗಿ ಕೂತು ಟೈಮ್ ಸ್ಪೆಂಡ್ ಮಾಡಬಹುದು. ಆ್ಯಂಡ್ ಹೀಗಿದೆ ದೇವಸ್ಥಾನದ ವಾತಾವರಣ. ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾ ಅಂತ. ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ ಹರಿಹರದಿಂದ. ಸೊ ಹರಿಹರದಿಂದ ಟ್ರೈನಿಗೆ ಟ್ರೈನಲ್ಲಿ ಬಂದ್ವಿ. ಸೊ ಆಟೋದಲ್ಲಿ ಬಂದ್ವಿ. ಸೊ ಕನ್ವೀನಿಯೆಂಟ್ ಆಗಿದೆ, ಆಟೋ ಶೇರ್ಡ್ ಆಟೋನಲ್ಲಿ ಬರ್ಬೋದು. ಆಟೋದಲ್ಲಿ ಬಂದು ಇಲ್ಲಿ ಅವರು ಕೂಡ ವೆಯ್ಟ್ ಕೂಡ ಮಾಡ್ತಿದ್ದಾರೆ. ಸೊ ಪೀಪಲ್ ತುಂಬ ಹೆಲ್ಪ್ಫುಲ್ ಇದ್ದಾರೆ. ಸೊ ಇಲ್ಲಿ ಬಂದ್ವಿ, ನಂದು ಮಡ್ಲಕ್ಕಿ ಕೊಡೋ ಹರಕೆ ಇತ್ತು, ಸೊ ಅದನ್ನು ಕೊಟ್ವಿ. ಸೊ ಅವ್ರು ಇನ್ಸಿಸ್ಟ್ ಮಾಡಿದ್ರು ಪ್ರಸಾದ ತಿನ್ಕೊಂಡು ಹೋಗಿ ಅಂತ. ಸೊ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಪ್ಲಸ್ ನನಗೆ ನನ್ನ ಫ್ರೆಂಡ್ ದರ್ಶಿನಿ ಅವ್ರು ಸಜೆಸ್ಟ್ ಮಾಡಿದರು ಇಲ್ಲಿಗೆ. ನನಗೇನೋ ಹೆಲ್ತ್ ಇಶ್ಯೂಗೆ ಬೇಡ್ಕೊಂಡಿದ್ದೆ. ಸೊ ಇಲ್ಲಿ ಪಾಸಿಟಿವ್ ವೈಬ್ಸ್ ಇದೆ, ಹೋಗು, ನಿನಗೂ ಕೇಳ್ಕೊ, ಒಳ್ಳೇದಾಗತ್ತೆ ಅಂತ. ಸೊ ಅದ್ರ ಬೇಸಿಸ್ ಮೇಲೆ ನಾನು ಬಂದೆ. ಸೊ ಅವರಿಲ್ಲಿ ಡೋನರ್ಸ್ ಎಲ್ಲ ಆಗಿದ್ದಾರೆ, ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಎಲ್ಲ. ಸೊ ಅವ್ರು ನನಗೆ ಸಜೆಸ್ಟ್ ಮಾಡಿದ್ದು. ಸೊ ಒಳ್ಳೆ ಪ್ಲೇಸು. ಬಟ್ ಇಲ್ಲಿ ಲಾಸ್ಟ್ ಟೈಮ್ ನೀರಿದ್ದಾಗ ನಾನು ಬಂದಿದ್ದೆ, ಇನ್ನೂ ತುಂಬ ಚೆನ್ನಾಗಿತ್ತು. ನಾನು ನನ್ನ ಮಗಳು ಇದ್ರೊಳಗಡೆ ನಡ್ಕೊಂಡೆಲ್ಲ ಬಂದಿದ್ವಿ. ಸೊ ಇವಾಗ ಡ್ರೈ ಡ್ರೈಡ್ ಆಗಿದೆ ಫುಲ್ಲು. ಸೊ ಚೆನ್ನಾಗಿ ಅನ್ನಿಸ್ತು.
ನೋಡಿ, ಲಾಸ್ಟ್ ಟೈಮು ಇಲ್ಲಿ ನೀರಿತ್ತಂತೆ, ಇವಾಗ ಕಂಪ್ಲೀಟಾಗಿ ಡ್ರೈ ಆಗಿದೆ.
ಇಲ್ಲಿ ಎಲ್ಲ ನೀರು ಹೇಳಿದ್ದ.
ಇಲ್ಲಿ ದೇವಸ್ಥಾನದ ಗುರುಗಳು ಬರ್ತಾರೆ ಅಂತ ಒಂದು ಇಪ್ಪತ್ತು ನಿಮಿಷ ಕಾಯಿಸಿದ್ರು, ಇನ್ನೇನು ಬರ್ತಾರೆ ಅಂತ. ಸೊ ಈಗ ಅಪ್ಡೇಟ್ ಬಂದಿದೆ, ಗುರುಗಳು ಬರೋದಿಲ್ವಂತೆ. ಇದೀಗ ಇಲ್ಲಿ ಪ್ರಸಾದದ ಫೆಸಿಲಿಟೀಸ್ ಇದೆ, ಪ್ರಸಾದ ತಿನ್ಕೊಂಡು ಇಲ್ಲಿಂದ ಹೊರಡೋಣ.
ಸ್ವಲ್ಪ.
ಅಣ್ಣ, ಪ್ರತಿದಿನ ಇರುತ್ತಾ ಇಲ್ಲಿ ಪ್ರಸಾದ? ಓಕೆ, ಬನ್ನಿ ನಾವು ಕ್ಯೂದಲ್ಲಿ ಹೋಗೋಣ. ಪ್ರಸಾದ ಪ್ರತಿದಿನ ಇರುತ್ತಂತೆ ಇಲ್ಲಿ. ನಿಮ್ಮಲ್ಲಿ ಯಾರಾದರೂ ದೇವಸ್ಥಾನಕ್ಕೆ ಬರೋದಿದ್ದರೆ ಇದೊಂದು ಇನ್ಫಾರ್ಮೇಷನು, ಇಲ್ಲಿ ಪ್ರಸಾದ ಸಿಗತ್ತೆ. ಒಂದು ಹನ್ನೊಂದು ಗಂಟೆಯಿಂದ ಶುರುವಾಗುತ್ತೆ ಪ್ರಸಾದ ಬೆಳಗ್ಗೆ. ಪ್ರಸಾದ ಸಿಕ್ಕಿದೆ, ಬನ್ನಿ ಪ್ರಸಾದದ ರುಚಿ ಹೇಗಿದೆ ನೋಡೋಣ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು ನನಗಂತೂ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಇವಾಗ ಸಮಯ ಒಂದು ಹನ್ನೊಂದು ಹತ್ತೇನೋ ಆಗಿದೆ. ಹ್ಞೂ, not bad, ಚೆನ್ನಾಗಿದೆ. ಅದೇ ದೇವಸ್ಥಾನ ತುಂಬ ಜನ ಬರ್ತಾ ಇದ್ದಾರೆ ಆ್ಯಕ್ಚುಲಿ. ಎಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆ ಎಂದು ತುಂಬ ಜನ ಇರ್ತಾರಂತೆ ಭಕ್ತರು. ಆ್ಯಂಡ್ ನಿನ್ನೆ ಇಲ್ಲಿನ ಊರಿನ ಹಬ್ಬದ ನಿನ್ನೆ ಲಾಸ್ಟ್ ದಿನ, ಆ್ಯಂಡ್ ಇವತ್ತು ಜಾತ್ರೆ ಇದೆ, ಹಾಗಾಗಿ ಜನ ಯಾರು ಬಂದಿಲ್ಲ ಅಂತ ಹೇಳ್ತಾ ಇದ್ರು ಅವರು. ಪ್ರತಿದಿನ ದೇವಸ್ಥಾನ ಒಂಬತ್ತರಿಂದ ಎರಡು ಗಂಟೆ ಮತ್ತು ಈ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಇರುತ್ತೆ. ಇದಾಗಿತ್ತು ಶ್ರೀ ದುರ್ಗಾಸ್ಥಳ ದೇವರ ಒಂದು ದರ್ಶನ ಅಥವಾ ದೇವಸ್ಥಾನ. ಇದರೊಂದಿಗೆ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಭಕ್ತಾದಿಗಳು ಯಾರಾದರೂ ದೇವಸ್ಥಾನಕ್ಕೆ ಬರಬಹುದು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ Mister Bhagi ಚಾನಲನ್ನು. ಮತ್ತೊಮ್ಮೆ ಮಗದೊಮ್ಮೆ ಸಿಗ್ತಾನೆ ಇರೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.